ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ನಗರದಲ್ಲಿ ಸಾಲುಮರದ ತಿಮ್ಮಕ್ಕ ವೃಕ್ಷೋದ್ಯಾನ ಲೋಕಾರ್ಪಣೆ. ಟ್ರೀ ಪಾರ್ಕ್ ಉದ್ಘಾಟಿಸಿದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಲಿ ಪುರಸಭೆ ಅಧ್ಯಕ್ಷ ಡಾಕ್ಟರ್ ಶಾಂತವೀರ ಮನಗೂಳಿ. ಸಿಂದಗಿ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ಹೆಚ್ಚಿನ ಅನುದಾನ ನೀಡುವಂತೆ ಶಾಸಕ Ashok Managuli ಸಚಿವರಿಗೆ ಮನವಿ. ಅರಣ್ಯ ಇಲಾಖೆಯಿಂದ ಪ್ರತಿ ಶಾಸಕರಿಗೆ 1 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಆದರೆ ಸಿಂದಗಿ ಶಾಸಕ Ashok Managuli ಅವರು 2 ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆಗೊಳಿಸಿಕೊಂಡಿದ್ದಾರೆ. ಮುಂಬರುವ ದಿನಮಾನಗಳಲ್ಲಿ ನಾನೇ ಮುತುವರ್ಜಿ ವಹಿಸಿ ವಿವಿಧ ಸಚಿವರಿಗೆ ಭೇಟಿ ನೀಡಿ ಸಿಂದಗಿ ನಗರಕ್ಕೆ ವಿಶೇಷ ಅನುದಾನ ಕೊಡಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುವೆ ಸಚಿವ ಈಶ್ವರ್ ಖಂಡ್ರೆ.
ಕೊಡುವಂತದ್ದು ಸರ್ಕಾರದಿಂದ, ಅರಣ್ಯ ಇಲಾಖೆಯಿಂದ ಪ್ರೋತ್ಸಾಹಧನ ನಾವು ಕೊಡ್ತಾ ಇದ್ದೇವೆ. ಹೀಗಾಗಿ ಇವತ್ತು ಈ ಜಿಲ್ಲೆಯಲ್ಲೂ ಈ ವರ್ಷ ಸುಮಾರು 5 ಲಕ್ಷ ಸಸಿ ನೆಡುವಂತ ಒಂದು ಕಾರ್ಯಕ್ರಮಕ್ಕೆ ನಾನು ಅನುದಾನ ಕೊಟ್ಟಿದ್ದೇನೆ. 5 ಲಕ್ಷ ಸಸಿ ನೆಡ್ತಾ ಇದ್ದೇವೆ. ಇವತ್ತು ಯಾದಗಿರಿಯಲ್ಲಿ ಹೋಗಿ ಅಲ್ಲಿ 1 ಲಕ್ಷ ಎತ್ತರದ ಸಸಿ ನೆಡಲಿಕ್ಕೆ ಬೆಳಿಗ್ಗೆ 2 ಗಂಟೆಗೆ ನಾನು ಅಲ್ಲೊಂದು ಕಾರ್ಯಕ್ರಮ ಮಾಡಿ ವನಮಹೋತ್ಸವ ಕಾರ್ಯಕ್ರಮದ ಅಡಿಯಲ್ಲಿ ಅದಕ್ಕೆ ಚಾಲನೆ ಕೊಟ್ಟು ಎಲ್ಲ ಶಾಸಕರು ತೆಗೆದುಕೊಂಡು ಆ ಕಾರ್ಯಕ್ರಮ ಮಾಡಿ ಇಲ್ಲಿಗೆ ಬರ್ತಾ ಇದ್ದೇನೆ. ನಮ್ಮ ಬೀದರ್ನಲ್ಲಿ ಸುಮಾರು 3 ವರ್ಷದ ಅವಧಿಯಲ್ಲಿ ನಾವು 40 ಲಕ್ಷ ಸಸಿಯನ್ನು ನೆಟ್ಟಿದ್ದೇವೆ. ಈ ಮುಂಬರುವಂತಹ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಸಸಿಗಳನ್ನು ನೆಟ್ಟು ಪಾಲನೆ ಪೋಷಣೆ ಮಾಡಿ ನೀರು ಹಾಕಿ ಅದನ್ನು ಬೆಳೆಸುವಂತದ್ದು ಮಾಡಬೇಕು ಅನ್ನುವಂತ ಒಂದು ಗುರಿಯನ್ನು ನಾವು ಇಟ್ಟುಕೊಂಡಿದ್ದೇವೆ. ಆತ್ಮೀಯರೇ, ಬಹಳ ಖುಷಿ ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಅನುದಾನ ಕೊಡುವಂಥದ್ದು ದೊಡ್ಡ ವಿಷಯ ಅಲ್ಲ. ನನಗೆ ಆತ್ಮೀಯರಿದ್ರು, ಅಶೋಕ್ ಆತ್ಮೀಯರಿದ್ದು ಬೇಡಿದ್ರು. ನನ್ನ ಹತ್ರ ದುಡ್ಡು ಕಡಿಮೆ ಇತ್ತು. ಎಲ್ಲರಿಗೆ ನಾನು 1-1 ಕೋಟಿ ರೂಪಾಯಿ ಕೊಡ್ತಾ ಇದ್ದೆ ಶಾಸಕರು ಕೇಳಿದವರಿಗೆ. ಅರಣ್ಯ ಇಲಾಖೆಗೆ ಅನುದಾನ ಕಡಿಮೆ ಇದ್ರು ಬಹಳಷ್ಟು ಅಭಿವೃದ್ಧಿ ಮಾಡಿದ್ದೇವೆ. ಅಶೋಕ್ ಅವ್ರು ಬಂದು 1 ಕೋಟಿ ಸಾಕಾಗೋದಿಲ್ಲ, ನನಗೆ 2 ಕೋಟಿ ಬೇಕು ಅಂತ ಕೂತರು. ನಾನು ಆಯ್ತು ಅಂತೇಳಿ ಅಶೋಕ್ ಅವರಿಗೆ 2 ಕೋಟಿ ರೂಪಾಯಿ ಕೊಟ್ಟೆ. ಇವತ್ತಿಲ್ಲಿ ಇಷ್ಟೊಂದು ಸುಂದರವಾದಂತ ಒಂದು ಉದ್ಯಾನವನ ಮಾಡಿದ್ದಾರೆ. ಇವತ್ತೇನು ಯಾವ ರೀತಿಯಲ್ಲಿ ಮರಗಳು ಬೆಳೆದಿದೆ, ಮಕ್ಕಳ ಒಂದು ಆಟದ ಸಾಮಾನುಗಳನ್ನು ಇಲ್ಲಿ ಬಹಳ ಉತ್ತಮ ಗುಣಮಟ್ಟದ ಒಂದು ಪ್ಲೇಫೀಲ್ಡ್ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತಿಲ್ಲೊಂದು ಜಿಮ್ ಮಾಡಿದ್ದಾರೆ. ಇಲ್ಲಿ ವಾಯುವಿಹಾರಕ್ಕೆ ಸಂಪೂರ್ಣವಾದಂತ ಪ್ರಾಶಸ್ತ್ಯವಾದಂತ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಬಂದು ಕೂತಿರೋ ಒಂದು ರೀತಿಯ ಶಾಂತಿ ನೆಮ್ಮದಿ ಸಿಗುವಂತ ರೀತಿಯಲ್ಲಿ ಮಾಡಿದ್ದಾರೆ. ಬೇಕಲ್ಲ, ಇವತ್ತು ನಾವೆಲ್ಲ ಆಧುನಿಕ ಯುಗದಲ್ಲಿದ್ದೀವಿ, ಭೌತಿಕ ಸುಖದತ್ತ ಹೋಗ್ತಾ ಇದ್ದೀವಿ, ಎಲ್ಲರೂ ಒತ್ತಡದಲ್ಲಿದ್ದೀವಿ. ಯಾರಿಗಾದ್ರೂ ಟೆನ್ಷನ್ ಕಡಿಮೆ ಆಗ್ಬೇಕು, ಮನಸ್ಸು ಹಗರ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಉದ್ಯಾನವನಕ್ಕೆ ಬಂದ್ರೆ ಸ್ವಲ್ಪ ಮನಸ್ಸು ಹಗರ ಆಗ್ತದೆ. ನಮ್ಮ ಮಕ್ಕಳು ನೋಡಿ ಯಾವ ರೀತಿಯಲ್ಲಿ ಬಹಳ ಪ್ರತಿಭಾವಂತರಿದ್ದಾರೆ.
ಬಹಳ ಮೇಧಾವಿಗಳಿದ್ದಾರೆ ಇಂದಿನ ಕಾಲದಲ್ಲಿ, ಆದರೆ ದಾರಿ ತಪ್ಪಿ ಹೋಗ್ತಾ ಇದ್ದಾರೆ. ಪಾಶ್ಚಿಮಾತ್ಯ ರಾಷ್ಟ್ರದ ಅನುಕರಣೆ ಮಾಡ್ತಾ ಇದ್ದಾರೆ. ಎಲ್ಲರ ಹತ್ರ ಮೊಬೈಲ್ ಆಗಿದೆ, ಫೇಸ್ಬುಕ್ ಆಗಿದೆ, ಇಂಟರ್ನೆಟ್ ಆಗಿದೆ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನನ್ನ ಜೀವನ ಪರ್ಯಂತ ಒಂದು ಮನುಷ್ಯನ ದಿನಚರಿ, ಸಣ್ಣ ಮಕ್ಕಳು ಹಿಡ್ಕೊಂಡು ದೊಡ್ಡವ್ರ ತನಕ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಮೊಬೈಲ್ ಫೋನೇ ಇದೆ. ಮಕ್ಕೊಂಡ್ರು ಎದಿವೆ ಮೊಬೈಲ್ ಫೋನೇ. ವೈದ್ಯರು ಹೇಳ್ತಾ ಇದ್ದಾರೆ, 3 ಗಂಟೆ 4 ಗಂಟೆಗಿಂತ ಹೆಚ್ಚಿಗೆ ನೀವು ಮೊಬೈಲ್ ಉಪಯೋಗ ಮಾಡಿದ್ರಿ ಅಂದ್ರೆ ಮಾನಸಿಕವಾಗಿ ದುರ್ಬಲ ಆಗ್ತೀರಿ. ಮಕ್ಕಳು ಅದಕ್ಕೆ ಮಾನಸಿಕವಾಗಿ ದುರ್ಬಲ ಆಗ್ತಾ ಇದ್ದಾರೆ. ಹಿಂದೆ ನಮಗೆಲ್ಲ ಇವತ್ತೆಲ್ಲ ನಮ್ಮ ತಂದೆಯವರು ವಿಧಾನಸಭೆಯಲ್ಲಿ ಲೆಜಿಸ್ಲೇಟಿವ್ ಹೋಮ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಬೈಹಾರ್ಟ್ ಆಗಿ ನಮ್ಮ ಮನೇಲಿ ಎಲ್ಲರೂ ಆ ಲ್ಯಾಂಡ್ ಲೈನ್ ನಂಬರ್ ಹೇಳ್ತಿದ್ವಿ. ಈಗ ಯಾರಿಗಾದ್ರೂ ನಂಬರ್ಗಳು ನೆನಪಿರ್ತಾವ ಬಿಟ್ಟಲ್ಲ ಏನ್ರಿ ಬಸವರಾಜ್? ನೆನಪೇ ಇಲ್ಲ. ಎಲ್ಲ ಟಕ್ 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 ಆಗ್ಬಿಟ್ಟು ಏನೋ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಆ ಮೊಬೈಲಲ್ಲಿ ಫೇಸ್ಬುಕ್ ಅಲ್ಲಿ ಒಳ್ಳೇದು ನೋಡ್ತಾರೆ, ಕೆಟ್ಟದ್ದು ನೋಡ್ತಾರೆ. ಅದು ತಪ್ಪಿಸ್ಬೇಕಲ್ಲ. ಅದು ತಪ್ಪಿಸದೇ ಇದ್ರೆ ಮುಂದಿನ ಪೀಳಿಗೆ ಏನಿದೆ ಅಲ್ಲ, ಇವತ್ತು ಅವರು ಉತ್ತಮವಾದಂತ ಒಳ್ಳೆ ಆರೋಗ್ಯ ಇಟ್ಕೊಂಡು ಅವ್ರು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಇಲ್ಲಿ ಈ ಕ್ಷೇತ್ರ ಬಹಳ ಅಭಿವೃದ್ಧಿ ಆಗ್ತಾ ಇದೆ. ಹಿಂದೆ ಉಪಚುನಾವಣೆಯಲ್ಲಿ ಬಂದಾಗ ಊರೆಲ್ಲ ಸುತ್ತಾಡಿದಾಗ ನನಗೆ ಬೇಸರ ಆಗಿತ್ತು. ಯಾಕೆ ಬೇಸರ ಆಗಿತ್ತು ಅಂತ ಹೇಳಿದ್ರೆ ಎಲ್ಲಾ ಕಡೆ ಧೂಳಿತ್ತು. ನನ್ನ ಕ್ಷೇತ್ರ ಎಷ್ಟು ಚೆನ್ನಾಗಿದೆ, ಇಲ್ಲಿ ಎಲ್ಲಿ ನನ್ಗಿಂತ ದೊಡ್ಡ ದೊಡ್ಡ ಮನೆಗಳು ನಮ್ಮ ಕ್ಷೇತ್ರಕ್ಕಿಂತ ಸಾಹುಕಾರ ಕಾಣಿಸ್ತಾ ಇದ್ದಾರೆ. ಇಲ್ಲಿ ಶ್ರೀಮಂತರ ಹತ್ರ ಬಹಳ ಇದ್ದಾರೆ. ಮನೆ ನೋಡಿದ್ರೆ ಏನು ಹೇಳಿಕೆ, 5-5 ಕೋಟಿ ಮನೆ ಕಟ್ಟಿದ್ದಾರೆ. ಆದ್ರೆ ಮನೆ ಮುಂದೆ ರಸ್ತೆನೇ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಇವತ್ತು ಕೆಸರು, ಎಲ್ಲಿ ನೋಡಿದ್ರಲ್ಲಿ ಕಸ, ಇವತ್ತು ಧೂಳು, ಅದೆಲ್ಲ ನೋಡಿದ್ದೆ ನಾನು. ಆದ್ರೆ ಇವತ್ತು ನನಗೆ ಅಶೋಕ್ ಕರ್ಕೊಂಡು ಬಂದ್ರು ಹಿಂಗೆ ಒಂದು ರೌಂಡ್. ನಾನು ನೋಡಿದೆ, ವಿಭಜಕ ಹಾಕಿದ್ದಾರೆ, ಹೈಮಾಸ್ಗಳು ಹಾಕಿದ್ದಾರೆ, ಲೈಟ್ಸ್ ಹಾಕಿದ್ದಾರೆ, ರಸ್ತೆ ಸುಧಾರಣೆ ಆಗಿದೆ. ಇದರ ಅರ್ಥ ಏನು? ಇದರ ಅರ್ಥ ಏನಪ್ಪಾ ಅಂದ್ರೆ ನಿಮ್ಮ ಸಿಂದಗಿ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದೆ. ಅದಕ್ಕೆ ಖುಷಿ ಆಗ್ತದೆ. ಇನ್ನು ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕು, ಅವ್ರ ತಂದೆಯವ್ರ ಕನಸು ಪೂರ್ತಿ ಆಗ್ಬೇಕು. ಇವತ್ತು ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು. ಅಭಿವೃದ್ಧಿ ಆಗ್ತಾ ಇದೆ, ಮಾಡಿದ್ದು ಬಹಳ ಇದೆ, ಇನ್ನೂ ಮಾಡುವಂಥದ್ದು ಬಹಳ ಇದೆ. ಆ ದೃಷ್ಟಿಯಿಂದ ನಿಮ್ಮೆಲ್ಲರ ಬೆಂಬಲ ಬೇಕು, ನೈತಿಕ ಸಹಕಾರ ಬೇಕು. ನಮ್ಮ ಸರ್ಕಾರ ಈಗ 2 ವರ್ಷ 2 ತಿಂಗಳಾಗಿದೆ. ಎಲ್ಲ ಕೊಟ್ಟ ಮಾತಿನಂತೆ ನಡೆದಿದ್ದೇವೆ, ಎಲ್ಲ ಭರವಸೆಗಳನ್ನ ಈಡೇರಿಸಿದ್ದೇವೆ. ಬಹಳ ಜನ ಹೇಳಿದ್ರು, ಗ್ಯಾರಂಟಿ ಕೊಟ್ರೆ ದಿವಾಳಿ ಆಗತ್ತೆ. ದಿವಾಳಿ ಆಯ್ತಾ?
ಆಯ್ತೇನ್ರಿ? ಗ್ಯಾರಂಟಿನೂ ಕೊಟ್ಟಿದ್ದೇವೆ, ಅದಕ್ಕೂ ಹಣ ಒದಗಿಸ್ತಾ ಇದ್ದೇವೆ, ಅದರ ಜೊತೆಯಲ್ಲಿ ಅಭಿವೃದ್ಧಿನೂ ಮಾಡ್ತಾ ಇದ್ದೇವೆ. ಈಗಲೇ ಮತ್ತೆ ಈ ಸಲ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತ DK Shivakumar ಅವರು, ನಾವೆಲ್ಲ ಸೇರಿ ಮತ್ತೆ ಒಬ್ಬೊಬ್ಬ ಶಾಸಕರಿಗೆ ಹಿಂದೆ 25 ಕೋಟಿ ಹೆಚ್ಚುವರಿ ಅನುದಾನ ಕೊಟ್ಟಿದ್ದೇವೆ, ಈಗ ಮತ್ತೆ 50 ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನವನ್ನು ಕೊಟ್ಟಿದ್ದೇವೆ. ಹೌದು, 50 ಕೋಟಿ ಕೊಟ್ಟರು ಸಾಲದಿಲ್ಲ, ಇನ್ನು ಹೆಚ್ಚಿನ ಅನುದಾನದ ಅವಶ್ಯಕತೆ ಇದೆ. ಹೀಗಾಗಿ ಅಶೋಕ್ ಮನಗೂಳಿಯವರು ಮಾತನಾಡಿದ್ದಾರೆ, ಕೇಳಿದ್ದಾರೆ, ಇವತ್ತು ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಕೊಡ್ಲಿಕ್ಕೆ ನೀವೆಲ್ಲ ಬೆಂಬಲ ಕೊಡಬೇಕು ಅಂತ ಹೇಳಿ ನಾನು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಯಾಕೆಂದ್ರೆ ನನ್ನ ಕ್ಷೇತ್ರದ ನಂತರ ಇದರ ಉಸ್ತುವಾರಿ ನಾನು ವಹಿಸಿಕೊಂಡಿದ್ದೆ, ಇದರ ಅಭಿವೃದ್ಧಿ ಬಗ್ಗೆ ನನಗೆ ಕಳಕಳಿ ಇದೆ, ಕಾಳಜಿ ಇದೆ. ಹೀಗಾಗಿ ನಾನು ನನ್ನ ಮಿತ್ರನಾದಂತ ರಹೀಂ ಖಾನ್ ಇರ್ಬೋದು, ಇತರ ಮಂತ್ರಿಗಳು, ಇತರ ಸಚಿವರು ಇರ್ಬೋದು, ಅವ್ರ ಹತ್ರ ಹೋಗಿ ಅವರಿಗೆ ಒತ್ತಾಯ ಮಾಡಿ ಈ ನಗರಕ್ಕೆ ಮತ್ತು ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಿಮ್ಗೆ ಏನೇನು ಅನುದಾನ ಬೇಕಾಗಿದೆ ಅದನ್ನು ಕೊಡಿಸ್ಲಿಕ್ಕೆ ಪ್ರಾಮಾಣಿಕವಂತ ಪ್ರಯತ್ನ ಮಾಡ್ತೇನೆ. ಮತ್ತೆ ನನ್ನ ಕಡೆಯಿಂದ ನೀವೇನು 10,000 ಕೇಳಿದ್ರು, ಯಾರು? ಡಾಕ್ಟರ್ ಶಾಂತ್ ಅವರು 10,000 ಸಸಿಗಳು. ನಾನು ಈಗಾಗಲೇ ಹೇಳಿದ್ದೇನೆ ಚೌಹಾಣ್ಗೆ, 10,000 ಎತ್ತರದ ಸಸಿ, ಎತ್ತರದ ಸಸಿ ಅಂತ ಹೇಳಿದ್ರೆ ಅದಕ್ಕೆ ಹೆಚ್ಚಿನ ಹಣ ಬೇಕಾಗ್ತದೆ. 10,000 ಎತ್ತರದ ಸಸಿ ನೆಡ್ಲಿಕ್ಕೆ ಎಷ್ಟೇ ಅನುದಾನ ಬೇಕಾದ್ರೂ ಆ ಅನುದಾನ ನಾನು ಈ ವರ್ಷನೇ ಮಂಜೂರಿ ಮಾಡ್ತೀನಿ. ನೀವು ನರ್ಸರಿಯಲ್ಲಿ ಅದನ್ನು ಡೆವಲಪ್ ಮಾಡಿ ಮುಂದೆ ಶಾಂತ್ ಅವರು ಹೇಳಿದಂತ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಆ ಎತ್ತರದ ಸಸಿ ನೆಡಬೇಕಾಗಿದೆ, ನೆಡುವಂತ ಕೆಲಸ ನಮ್ಮ ಇಲಾಖೆಯವರು ಮಾಡಿಕೊಡ್ತಾರೆ ಅನ್ನುವಂತ ಮಾತನ್ನ ಹೇಳಿಕೆ ಬಯಸ್ತಾರೆ. ಇದು 47, 48, 50 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶದಿಂದ ಮೃತಪಟ್ಟಿದ್ದು ನೋಡಿದ್ದೇವೆ. ಇದು ಯಾಕೆ ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆ? ಯಾಕೆ ಅಂದ್ರೆ ಇವತ್ತು ಏನು ನಾವೆಲ್ಲ ಐಷಾರಾಮಿ ವಸ್ತುಗಳು ಬಹಳಷ್ಟು ಉಪಯೋಗ ಮಾಡ್ತಾ ಇದ್ವಿ. ನಮ್ಮ ಪೂರ್ವಿಕರೆಲ್ಲರೂ ಏನ್ ನೈಸರ್ಗಿಕ ಸಂಪತ್ತಿದೆ, ಆ ಸಂಪತ್ತು ಬಹಳ ಹಿತವಾಗಿ ಮಿತವಾಗಿ ಉಪಯೋಗ ಮಾಡ್ತಾ ಇದ್ರು. ಆದ್ರೆ ನಾವು ಆ ನೈಸರ್ಗಿಕ ಸಂಪತ್ತಿನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೇವೆ. ಎಷ್ಟು ನಾವು ನೀರು ತೆಗಿಬೇಕಾದ್ರೆ 1,000 ಫೀಟ್ ವರೆಗೆ ಹೋಗ್ತೀವಿ. ಅದೇ ರೀತಿಯಲ್ಲಿ ಇವತ್ತೇನು ಪಟ್ಟಣಗಳು ಹೇಗೆ ಬೆಳೀತಾ ಇದ್ದಾವೆ, ಇವತ್ತು ಯೋಜನೆನೇ ಇಲ್ಲ, ಅಕ್ರಮವಾಗಿ ಬಡಾವಣೆಗಳು ಬರ್ತಾ ಇದೆ, ಎಲ್ಲಾ ಕಡೆ ಮಾಲಿನ್ಯ ಇದೆ, ಗಾಳಿಯಲ್ಲಿ ಮಾಲಿನ್ಯ, ನೀರಿನಲ್ಲಿ ಮಾಲಿನ್ಯ, ಆಹಾರದಲ್ಲಿ ಮಾಲಿನ್ಯ, ಇವತ್ತು ಹಾಲಿನಲ್ಲಿಯೂ ಮಾಲಿನ್ಯ ನೋಡಿ ನೀವು, ಕಾಯಿ ಪಲ್ಯಲ್ಲೂ ಮಾಲಿನ್ಯ.
ಯಾಕೆ ಔಷಧಿ ಉಪಯೋಗ ಮಾಡ್ತಾ ಇದ್ದೇವೆ, ಪೆಸ್ಟಿಸೈಡ್ ಉಪಯೋಗ ಮಾಡ್ತಾ ಇದ್ದೇವೆ. ಇವತ್ತು ಇವೆಲ್ಲ ಮಾಲಿನ್ಯದಿಂದ ಏನಾಗ್ತಾ ಇದೆ, ದಿನೇ ದಿನೇ ರೋಗ ಜಾಸ್ತಿ ಆಗ್ತಾ ಇದೆ. ಸಂಶೋಧನೆ ಮಾಡ್ತಾ ಇದ್ದೀವಿ, ಎಲ್ಲಾ ರೋಗಕ್ಕೆ ಔಷಧಿ ತಯಾರು ಮಾಡ್ತಾ ಇದ್ದೀವಿ. ಆದರೆ ಯಾರು ಆರೋಗ್ಯಕರವಾದಂತ ಸಮಾಜ ನಿರ್ಮಾಣ ಮಾಡಬೇಕು ಆದ್ರೆ ಪ್ರತಿಯೊಬ್ಬರ ಆರೋಗ್ಯ ಚೆನ್ನಾಗಿರ್ಬೇಕಲ್ಲ. ಅನಾರೋಗ್ಯ ಎಲ್ಲಾ ಕಡೆ ನಡೀತಾ ಇದೆ. 2-3 ವರ್ಷ ಕೆಳಗಡೆ ನೀವೇ ನೋಡಿದಿರಿ, ಏನ್ ನೋಡಿದಿರಿ? ಕರೋನಾ ಮಹಾಮಾರಿ ಇಡೀ ಜಗತ್ತು ತತ್ತರಿಸಿ ಹೋಗಿತ್ತು. ಕರೋನಾದಿಂದ ಲಕ್ಷ ರಾಜ್ಯದಲ್ಲಿ 55 ಲಕ್ಷ ಸತ್ರೆ ತೋರಿಸಿದ್ದು 40,000. ಅದೇ ರೀತಿಯಲ್ಲಿ ಯಾಕೆ ಸತ್ರು? ಎಲ್ಲಕ್ಕಿಂತ ಹೆಚ್ಚಿಗೆ ಜನ ಆಮ್ಲಜನಕ ಕೊರತೆಯಿಂದ ಸತ್ರು. ಆಕ್ಸಿಜನ್ ಆಕ್ಸಿಜನ್ ಅಂತಿದ್ವಿ, ರಾತ್ರಿ ಎಲ್ಲ ನಮ್ಗೆ ನಿದ್ದೆ ಬರ್ತಿರ್ಲಿಲ್ಲ. ಯಾರ್ದು ಫೋನ್ ಬರುತ್ತೋ ರಾತ್ರಿ 12 ಗಂಟೆ 2 ಗಂಟೆಗೆ ಕರೋನಾ ಆಗಿದಂತ ಸಂದರ್ಭದಲ್ಲೂ ನಮ್ಮ ಕಾರ್ಯಕರ್ತರು ಫೋನ್ ಮಾಡ್ತಾರೆ, ಸರ್ ನಮ್ಮ ಅಣ್ಣ ಆಸ್ಪತ್ರೆಯಲ್ಲಿದ್ದಾನೆ, ತಂದೆ ಆಸ್ಪತ್ರೆಯಲ್ಲಿದ್ದಾರೆ, ತಾಯಿ ಇದ್ದಾರೆ, ಆಕ್ಸಿಜನ್ ಇಲ್ಲ, ಹೇಗಾದ್ರೂ ಮಾಡಿ ಆಕ್ಸಿಜನ್ ಕಳಿಸಿ ಅನ್ನುವಂಥದ್ದು. ಅಂತ ಒಂದು ಸಂದರ್ಭ ಯಾವತ್ತಿಗೂ ಬರಬಾರ್ದು. ಯಾಕೆ ಬಂತು? ಆಕ್ಸಿಜನ್ ಯಾರು ಕೊಡ್ತಾರೆ? ಆಕ್ಸಿಜನ್ ಕೊಡುವಂಥದ್ದು ಮರಗಳು, ಗಿಡಗಳು. ಇವತ್ತು ಮರ ಗಿಡ ಆಕ್ಸಿಜನ್ ಕೊಟ್ಟು ಏನ್ ಇಂಗಾಲಿದೆ, ಇವತ್ತು ಕಾರ್ಬನ್ ಡೈಆಕ್ಸೈಡ್ ಅಂತೀವಿ, ಇಂಗಾಲ್ ಹೊರಸೂಸಿದ್ರೆ ತಾಪಮಾನ ಜಾಸ್ತಿ ಆಗ್ತದೆ, ಮಾಲಿನ್ಯ ಆಗ್ತದೆ, ಇವತ್ತು ವಾಯು ಮಾಲಿನ್ಯ ಆಗ್ತದೆ. ಅದಕ್ಕೆ ಇಂಗಾಲನ್ನು ಸೇವನೆ ಮಾಡಿ ಇವತ್ತು ಆಮ್ಲಜನಕ ಕೊಡುವಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಮರಗಳಿಗಿದೆ, ಗಿಡಗಳಿಗಿದೆ. ಅದಕ್ಕೆ ನಾವು ಸಾಲು ಮರದ ತಿಮ್ಮಕ್ಕನಿಗೆ ನೆನಪಿಸ್ಕೊಳ್ತೇವೆ. ಇವತ್ತು ನೋಡಿ ಬಂಧುಗಳೇ, ಭೂಭಾಗದ 33% ಅರಣ್ಯ ಇರಬೇಕು ಅಂತ ಹೇಳ್ತದೆ. ಆದ್ರೆ ಭೂಭಾಗದ ನಮ್ಮ ದೇಶದಲ್ಲಿ ಕಡಿಮೆ ಇದೆ, ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿದೆ, 21% ಇದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಆ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ, ಮೈಸೂರು ರಾಜರು ಬಹಳ ದೂರದರ್ಶಿತ್ವ ಇತ್ತು ಅವ್ರ ಹತ್ರ. ಹೀಗಾಗಿ ಆ ಭಾಗದಲ್ಲಿ ಪಶ್ಚಿಮ ಘಟ್ಟ ಇದೆ. ಪಶ್ಚಿಮ ಘಟ್ಟ ಅಂತ ಹೇಳಿದ್ರೆ ಅರ್ಥ ಮಾಡಿಕೊಳ್ಳಬೇಕು. ಇವತ್ತದು ನಮ್ಗೆ ಜೀವ ಜಲ ಕೊಡುವಂಥದ್ದು, ಎಲ್ಲಾ ನದಿಗಳ ಮೂಲ. ಅಲ್ಲಿ ಶೋಲಾ ಫಾರೆಸ್ಟ್ ಇದೆ. ಋತುಮಾನಗಳನ್ನು ಬದಲಾವಣೆ ಮಾಡಿ ಮಳೆ ಬರುವಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಪಶ್ಚಿಮ ಘಟ್ಟಕ್ಕೆ ಇದೆ. ಅದು ಚಾಮರಾಜನಗರ ಇರ್ಬೋದು, ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಹಾಸನ್ ಇರ್ಬೋದು, ಆ ಭಾಗದಲ್ಲಿರುವಂತದ್ದು ಕೆನರಾ ಇರ್ಬೋದು. ಇವತ್ತು ಅದನ್ನು ಸಂರಕ್ಷಣೆ ಮಾಡುವಂಥದ್ದು ಶೋಲಾ ಫಾರೆಸ್ಟ್ ಅಂತ ಹೇಳ್ತೇವೆ. ಶೋಲಾ ಫಾರೆಸ್ಟ್ ಅಂದ್ರೆ ಸ್ಪಾಂಜ್ ಇದ್ದ ತರ, ಮಳೆ ಬಿದ್ರೆ ಮಳೆ ನೀರು ಇಂಗಿಕೊಳ್ತದೆ. ಸ್ಲೋ ಆಗಿ ನಾವು ಝರ್ಪಿ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ನೀರು ಬಿಡ್ತದೆ. ಅದು ಬಿಟ್ಟಂತ ನೀರೇ ಇವತ್ತು ನಮ್ಗೆ ಎಲ್ಲಾ ಕಡೆ ನದಿಗಳ ಮುಖಾಂತರ ನೀರು ಬರ್ತದೆ.
ಇವತ್ತು ಯಾಕೆ ನಾವು ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಬೇಕು ಅಂತ ಹೇಳ್ತೀವಿ? ಅದಕ್ಕೆ ಇವತ್ತೇನು ಒಂದು ತಿಂಗಳಲ್ಲಿ ಬೀಳುವಂತ ಮಳೆ ಒಂದೆರಡು ದಿವಸ ಬಿದ್ದುಬಿಡ್ತದೆ. ಆ ರೀತಿ ಮಳೆ ಬಿದ್ದರೆ ಬೆಳೆ ನಷ್ಟ ಆಗುತ್ತೆ, ನೋಡ್ತೀರಿ. ಇವೆಲ್ಲ ನಿವಾರಣೆ ಆಗ್ಬೇಕು ಅಂತ ಹೇಳಿದ್ರೆ, ಪರಿಸರ ಸಮತೋಲನ ಕಾಪಾಡಬೇಕು ಅಂತ ಹೇಳಿದ್ರೆ ವನ್ಯಜೀವಿಗಳ ಸಂರಕ್ಷಣೆಯೂ ಬೇಕು, ಜೀವ ವೈವಿಧ್ಯತೆ ಸಂರಕ್ಷಣೆಯನ್ನು ಮಾಡಬೇಕು, ಪ್ರಕೃತಿ ಪರಿಸರವನ್ನು ಉಳಿಸ್ಬೇಕು. ಅದಕ್ಕೆ ಮರಗಳು ಬೆಳೆಸ್ಬೇಕು, ಗಿಡಗಳು ಬೆಳೆಸ್ಬೇಕು. ಆತ್ಮೀಯ ಬಂಧುಗಳೇ, ನಮ್ಮ ಸರ್ಕಾರ ಬಂದ್ಮೇಲೆ ನಾನು ಅರಣ್ಯ ಇಲಾಖೆ ಸಚಿವನಾಗಿ ಇಲ್ಲಿವರೆಗೆ 3 ವರ್ಷದ 3 ಅವಧಿಯಲ್ಲಿ, 1ನೇ ವರ್ಷ, 2ನೇ ವರ್ಷ, 3ನೇ ವರ್ಷ ಈಗ ಮಾಡ್ತಾ ಇದ್ದೇವೆ. 3 ಕೋಟಿ 11.5 ಕೋಟಿ ಸಸಿಯನ್ನು ಇವತ್ತು ರಾಜ್ಯದಾದ್ಯಂತ ನಾವು ನೆಟ್ಟಿದ್ದೇವೆ.
ವಯಸ್ಸಿದ್ದಾಗ ದುಡಿಬೇಕು, ಇವತ್ತ ದುಡ್ಡು ಆಸ್ತಿ ಸಂಪತ್ತಿದ್ದಾಗ ದಾನ ಧರ್ಮ ಪರೋಪಕಾರ ಮಾಡ್ಬೇಕಂತೇಳಿ. ಆ ನಿಟ್ಟಿನಲ್ಲಿ ಇವತ್ತು ಸಿಂದಗಿ ಮತಕ್ಷೇತ್ರದ ಜನತೆ ಕೊಟ್ಟಂತ ಈ ಅವಕಾಶವನ್ನು ಇವತ್ತು ಅತ್ಯಂತ ಒಳ್ಳೆ ರೀತಿಯಿಂದ ಸದ್ಬಳಕೆ ಮಾಡಿಕೊಳ್ಳೋದ್ರ ಜೊತೆಗೆ ಸಿಂದಗಿ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಇವತ್ತ ಯಾವುದೇ ಜಾತಿ ಭೇದ ಪ್ರದೇಶ ಅನ್ನದೇ ಈ ಮತಕ್ಷೇತ್ರದಲ್ಲಿರುವಂತಹ 106 ಹಳ್ಳಿ 16 ತಾಂಡಗಳ ಸಮಗ್ರವಾದ ಅಭಿವೃದ್ಧಿ ಮಾಡಬೇಕು, ಜನತೆಗೆ ಕಳೆದ ಚುನಾವಣೆಯಲ್ಲಿ ಕೊಟ್ಟ ಮಾತಿನಂತೆ ನಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾಗಿ ಮತ್ತು ಬದ್ಧತೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಈ ಉದ್ಯಾನವನ 2 ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದಾರೆ. ಮೊನ್ನೆ ಮತ್ತೊಂದು 3 ತಿಂಗಳಿಂದ ಮತ್ತೊಮ್ಮೆ ಹೋದೇನ, ಅದು ಆಕ್ಚುಲಿ ಒಂದು ಮತಕ್ಷೇತ್ರಕ್ಕೂ ಒಂದೇ ಉದ್ಯಾನ ಇದು ಕೊಡ್ತಾರೆ ಟ್ರೀ ಪಾರ್ಕ್ ಅಂತೇಳಿ. ಆದ್ರೆ ನಾ ಅವರಿಗೆ ಗಂಟು ಬಿದ್ದು ನಮ್ಮ ಆಲ್ಮೇಲ್ ಪಟ್ಟಣದ ಸೌಂದರ್ಯೀಕರಣವನ್ನು ಹೆಚ್ಚಿಗೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ, ಯಾಕಪ್ಪ ಅಂತಂದ್ರೆ ಅಲ್ಲಿ ಒಂದು 54 ಎಕರೆ ಕೆರೆ, ಬಹಳ ಆದಿಲ್ ಶಾಹನ ಕಾಲದಲ್ಲಿರುವಂತ ಕೆರೆ ಇವತ್ತು ನೆನಗುದಿಗೆ ಬಿದ್ದಿತ್ತು. ನೀರಾವರಿ ಇಲಾಖೆಯಿಂದ 5 ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಅಲ್ಲಿ ಅತ್ಯಂತ ಅದ್ಭುತವಾದ ಕೆರೆಯನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಆ ಕೆರೆ ಪಕ್ಕ 5 ಎಕರೆ ಜಮೀನಿತ್ತು. ಆ ಜಮೀನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇತ್ತು. ಹಾರ್ಟಿಕಲ್ಚರ್ ಅಧಿಕಾರಿಗಳಿಗೆ ನಾವು ಭೇಟಿ ಕೊಟ್ಟಾಗ ಅವ್ರಿಗೆ ಕರೆದು ಸಭೆ ಮಾಡಿದಾಗ ಅವರು ಸಹಿತ ಒಪ್ಕೊಂಡು ಇಲ್ಲೊಂದು ಟ್ರೀ ಪಾರ್ಕ್ ಮಾಡ್ಲಿಕ್ಕೆ ಅವರು ಸಹಿತ ಅವಕಾಶ ಮಾಡಿಕೊಟ್ರು. ಅವಾಗ ಮತ್ತೆ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವ್ರಿಗೆ ಭೇಟಿ ಆದೆ. ಆಲ್ಮೇಲು ತಾಲೂಕಾ ಸರ ನೀವು ಅಲ್ಲಿ ಒಂದು ವಿಶೇಷ ಅನುದಾನ ನನಗೆ ಮಂಜೂರು ಮಾಡಿಕೊಡೇಬೇಕಂತಂದಾಗ ಮೊನ್ನೆ 3 ತಿಂಗಳ ಹಿಂದೆ ಇವತ್ತು ಆಲ್ಮೇಲ್ ಸಹಿತ ಇವತ್ತು ಉದ್ಯಾನವನ ಇವತ್ತು ಮಂಜೂರು ಮಾಡಿಕೊಟ್ಟಿದ್ದಾರೆ. ಇಡೀ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಅನುದಾನ ನಾವು ತರಬಹುದು, ಸರ್ಕಾರದಿಂದ ಅನುದಾನ ನಾವು ಏನಾದ್ರು ಕಾಡಿ ಬೇಡಿ ತರಬಹುದು, ಆದ್ರೆ ಅನುದಾನವನ್ನು ಸದ್ಬಳಕೆ ಮಾಡ್ಕೊಳ್ಳೋದು, ಸದ್ಬಳಕೆ ಮಾಡೋದು ಯಾರ ಜವಾಬ್ದಾರಿ ಅಂತಂದ್ರೆ ಅಧಿಕಾರಿಗಳ ಜವಾಬ್ದಾರಿ. ಇವತ್ತ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಇಡೀ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಪರವಾಗಿ, ನಗರದ ಜನತೆ ಪರವಾಗಿ ಒಂದು ವಿಶೇಷವಾದ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಉದ್ಯಾನವನ ನಿರ್ಮಾಣ ಮಾಡಲು ಬಹಳ ಒಂದು ಮುತುವರ್ಜಿ ವಹಿಸಿ ಸತತವಾಗಿ ಪ್ರಯತ್ನ ಮಾಡಿ ಇವತ್ತು ಸಿಂದಗಿ ಮಹಾ ಜನತೆಗೆ ಒಂದು ಒಳ್ಳೆಯ ಒಂದು ಉದ್ಯಾನವನ್ನು ಇವತ್ತು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿ, ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಇವತ್ತು ಎರಡು ಕಾರ್ಯಕ್ರಮ ಸಿಂದಗಿ ನಗರದ ಬಸವೇಶ್ವರ ಸರ್ಕಲ್ ನಿಂದ ವಿವೇಕಾನಂದ ಸರ್ಕಲ್, ವಿವೇಕಾನಂದ ಸರ್ಕಲ್ ನಿಂದ ಗೊಲಗೇರಿ ಬೈಪಾಸ್ ವರೆಗೆ ನೂತನ ವಿದ್ಯುತ್ ಕಂಬಗಳ ಒಂದು ಉದ್ಘಾಟನೆ ಸಮಾರಂಭ ಸಹಿತ ಸನ್ಮಾನ್ಯ ಪ್ರಭು ಸಾರಂಗದೇವ ಶಿವಾಚಾರ್ಯರು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರ ಸಮ್ಮುಖದಲ್ಲಿ ಇವತ್ತು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇಂಥ ಒಂದು ಅತ್ಯಂತ ಒಂದು ಅರ್ಥಪೂರ್ಣವಾದ ಅಷ್ಟೇ ಒಂದು ಶಿಸ್ತುಬದ್ಧವಾದ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು. ಇಂಥ ಕಾರ್ಯಕ್ರಮ ಬಹಳ ಒಳ್ಳೆಯ ರೀತಿಯಿಂದ ನಡೆದು ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಕಳೆದ 2 ಗಂಟೆಗಳಿಂದ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಲು ತಾವೆಲ್ಲರೂ ಕಾರಣಕರ್ತರಾಗಿದ್ದೀರಿ. ನಿಮಗೆಲ್ಲರಿಗೆ ಇವತ್ತು ನಮ್ಮ ಪಕ್ಷದ ಪರವಾಗಿ, ನಮ್ಮ ಮನೆತನದ ಪರವಾಗಿ ಮತ್ತೊಮ್ಮೆ ನನ್ನ ಕೋಟಿ ಕೋಟಿ ನಮನಗಳನ್ನು.
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ರಾಘವೇಂದ್ರ ಜೋಶಿ ಇವರಿಂದ ಫೋನಿನ ಮುಖಾಂತರ ಶಾಶ್ವತ ಪರಿಹಾರ.
ಕೇರಳದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಡಲ ಅಷ್ಟದಿಗ್ಬಂಧನ ಪೂಜಾ ವಿಧಿ ವಿಧಾನಗಳಿಂದ ಕೋಡಂಗಲ್ಲೂರ್ ಭಗವತಿ, ಮಾಡಂಗಲ್ ಭಗವತಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಹಣಕಾಸು, ಕಲ್ಯಾಣ ಭಾಗ್ಯ, ಕೋರ್ಟ್ ಕೇಸ್, ದಾಂಪತ್ಯ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿ ಮೋಸ, ವಿಚ್ಛೇದನ, ವಿದೇಶ ಪ್ರಯಾಣ, ರಾಜಕೀಯ, ಧನವಶ, ಶತ್ರುನಾಶ, ಕುಟುಂಬದ ಆಗು ಹೋಗುಗಳು, ವಾಮಾಚಾರ, ಮಾಟ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿಚಾತನ್ ವಿಷ್ಣುಮಾಯಾ ದೈವಗಳ ಮಹಾಪೂಜೆಗಳಾದ ದೈವ ಚಿದಂಬರ ಕಟ್ಟು, ಮಹಾರುದ್ರ ಪೂಜಾ ಶಕ್ತಿಯಿಂದ 100% ಪರಿಹಾರ ಶತಸಿದ್ಧ. 5ರಿಂದ 11 ವಯಸ್ಸಿನ ಮಕ್ಕಳಿಗೆ ಉಚಿತ ಭವಿಷ್ಯ ಹಾಗೂ ಬಾಲಗ್ರಹ ಯಂತ್ರವನ್ನ ಕಟ್ಟುತ್ತಾರೆ. ಮಲೇಷಿಯಾ, ಸಿಂಗಾಪುರ್, ದುಬೈ, ಲಂಡನ್ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಎಲ್ಲಾ ಭಾಷೆಗಳಲ್ಲೂ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ನುಡಿಯುತ್ತಾರೆ.
ಫೋನಿನ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಪಂಡಿತ್ ರಾಘವೇಂದ್ರ ಜೋಶಿ. ಸಂಪರ್ಕಿಸಿ ಮೊಬೈಲ್ ನಂಬರ್ 9901238550.